ಕರ್ನಾಡು ನನ್ನ ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ ನಾನಿವಾಗಿದ್ದೀನಿ ಆಂಧ್ರ ಪ್ರದೇಶದ ತಿರುಪತಿ ನೋಡಿಕೊಂಡು ನಾನಿವಾಗ ತಮಿಳ್ನಾಡು ಬಂದೆ ನೆನ್ನೆ ದಿನ ಬೆಳಗ್ಗೆನೇ ತಮಿಳ್ನಾಡು ಬಂದೆ ಸೊ ಇಲ್ಲಿ ಯಾವುದು ಕೂಡ ವೀಡಿಯೋ ಮಾಡೋದಕ್ಕೆ ಇಲ್ಲ ಸೊ ನಾನಿವಾಗ ಹೋಗಬೇಕಾಗಿರೋದು ಕಾಂಚಿಪುರಂ ಕಡೆ ಹೋಗ್ತಾಯಿದ್ದೀನಿ ಕಾಂಚಿಪುರಂ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರನೂ ಇದೆ ಸೊ ನೆನ್ನೆ ನಾನು ಬಂದು ಈ ಒಂದು ರೈಲ್ವೆ ಗೇಟ್ ಹತ್ರ ಬಂದು ಸ್ಟೇ ಮಾಡಿದ್ದೆ ರಾತ್ರಿಲೆಲ್ಲ ಟ್ರೈನ್ ಅಡ್ಡಾಡೋದು ಎಷ್ಟು ಈ ಟೆಂಟೆಲ್ಲ ಆ ಕಡೆ ಪಲ್ಟಿ ಆಗೋ ಥರ ಅಷ್ಟು ಗಾಳಿ ಬೀಸ್ತಾ ಇತ್ತು ಇವಾಗ ಇದನ್ನೆಲ್ಲ ಕ್ಲೋಸ್ ಮಾಡಿಕೊಂಡು ನಾನು ಇವಾಗ ಕಾಂಚೀಪುರಂ ಕಡೆ ಹೊರಡಬೇಕು ಕಾಂಚೀಪುರಮಲ್ಲಿ ಒಂದು ಐದಾರು ಫೇಮಸ್ ದೇವಸ್ಥಾನ ಇದ್ದಾವೆ ಅವನ್ನೆಲ್ಲ ತೋರಿಸ್ಬೇಕಂತ ಹೊರಡ್ತಾ ಇದ್ದೀನಿ ಥ್ಯಾಂಕ್ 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 ಯು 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 ತುಮಾರ್ ಬಿಕಿ ಬಿಕಿ ಓಕೆ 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 ಇನ್ಸ್ಟಾ ಬ್ರೋ ಇದಾವೆ थैंक यू ट्रेन इज कमिंग ना इफ एनी प्रॉब्लम एनी ऑब्स्ट्रक्शन ऑन ट्रैक आई शुड शो दिस वन फ्लैग ओके ओके शो ना दिस लाइक दिस ना ट्रेन विल ड्राइवर विल सी दिस वन एंड ड्राइवर विल स्टॉप दैट स्टॉप ट्रेन ओके इफ एवरीथिंग इज नॉर्मल नो ऑब्जेक्शन एवरीथिंग इज नॉर्मल आई कैन शो दिस वन ओके ओके सो ड्राइवर विल गो फास्टली नो प्रॉब्लम ಓಕೆ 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 ಯಾ ಬಟ್ ಐ ಐ ಯೂಸ್ ಯೂಸ್ ದಿಸ್ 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 ಮೋಸ್ಟ್ಲಿ ಬಿಕಾಸ್ ಒನ್ ಟೈಮ್ ನೋ ನೋ ನ ಕಂಗ್ರ್ಯಾಚುಲೇಷನ್ ಹೇಳಬೇಕು ಯಾಕಂದ್ರೆ ನನ್ನ ನಿನ್ನೆ ಇಲ್ಲಿಗೆ ಬಂದಲ್ಲ ಅವಾಗ ಇವರು ಯಾವುದು ಲೋಕೋ ಪೈಲಟ್ಗೆ ಸೆಲೆಕ್ಟ್ ಆಗಿದ್ದಾರೆ ತುಂಬ ಖುಷಿ ಆಗಿಬಿಡ್ತು ನಾನೇ ಸೆಲೆಕ್ಟ್ ಆಗಿದ್ದೀನಿ ಅನ್ನೋದು ಖುಷಿ ಆಯಿತು ಕಂಗ್ರಾಚ್ಯುಲೇಷನ್ ಬರೋ ಥ್ಯಾಂಕ್ ಯು ಯು ಕಂಗ್ರಾಚುಲೇಶನ್ ಸೊ ನಮ್ಮ ವ್ಯೂವರ್ಸ್ ಎಲ್ಲ ಯಾರು ನೋಡ್ತಾ ಇದ್ರೆ ಇವರಿಗೆಲ್ಲ ವಿಕ್ಕಿ ವಿಕ್ಕಿ ಬ್ರೋಗೆ ಎಲ್ಲ ಕಂಗ್ರಾಚುಲೇಷನ್ ಹೇಳ್ಬಿಡಿ ತುಂಬ ಖುಷಿ ಆಗುತ್ತೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಟ್ರೈನ್ ಏನಾಯ್ತು ಅಂದ್ರೆ ನಾನು ಟೆಂಟ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದೆ ಟೆಂಟ್ ಕೆಳಗಡೆ ಒಂದು ಸ್ನೇಕ್ ಬಂದಿದೆ ನೋಡಿ ಇದು ಇದು ಯಾವ ಸ್ನೇಕ್ ಅಂತ ಗೊತ್ತಿಲ್ಲ ನಾನಂತೂ ಟೆಂಟ್ ಮಾಡ್ಸೋಣ ಅಂತ ಹೋಗಿ ನೋಡಿ ಫುಲ್ ಶಾಕ್ ಆಗೋಗ್ಬಿಟ್ಟೆ ಹೋಗ್ತಾ ಇರೋದು ನೋಡಿ ಎงಗೆ ಹೋಗ್ತಾ ಇದೆ ಹೋಗೋ ಬೇಗ ಆ ಕಡೆ ಹೋಗಾ ಹಾಗೆ ಅದು ಹೋಗ್ತಾ ಇಲ್ಲ ನಾನು ಬಿಡಲ್ಲ ಇವಾಗ ಣಡಿ ಆ ಕಡೆ ಣಡಿ ಣಡಿ ಆ ಕಡೆ ಣಡಿ ಏನೋ ಕೇಳ್ತಾ ಹಾ ಓಕೆ ಓಕೆ ಅದು ಮತ್ತೆ ಇದೇ ಕಡೆ ಬರ್ತಾ ಇದೆ ಇದೇನಾದರೂ ಜಂಪ್ ಮಾಡೇನಾದರೂ ಕಚ್ಚುತ್ತಾ ಬ್ರೋ ಇದು ಮನೆ ಆ ಕಡೆ ಹೇಳಿ ಹೇಳಿ ನೋಡು ಯಾವ ತರ ಮಲ್ಕೊಳ್ಳುತ್ತೆ ಹಾಂ ಪಕ್ಕಡ ಏ ಏಯ್ ಏಯ್ ಮ ಏ ಯಾರ ಏನೋ ಮಾಡ್ತಾರೆ ಗುರು ये क्या स्नेक स्नेक नाम क्या ये हाँ माउंटेन का बच्चा है माउंटेन का बच्चा माउंटेन स्नेक है ना हाँ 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 पाड पा, पाड बोल रहा ना हाँ हाँ पाड हम्म हाँ हाँ पाड का स्नेक है ये नो कुछ नहीं करेगा ये कोई प्रॉब्लम नहीं, नहीं, नहीं है देखो

सल्पा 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 बर्बाद ये पाइज़न नहीं है पाइज़न नहीं है ये हाँ हाँ कुछ नहीं करेगा कुछ नहीं करेगा इतना बड़ा देखो हम्म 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 बहुत बड़ा रहेगा ये बहुत बड़ा इधर ज़्यादा है ये जंगल है ना हाँ ओके ओके दे दो इसको हाँ हाँ ಸೊ ಅಣ್ಣವರು ಇದೇನು ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ ಹಾಂ ಹಾಂ ನೋಡಿ ಹೇಗಿದೆ ಸೊ ರೀ ಕೆಳಗಡೆ ನೋಡಿ ಹೇಗಿದೆ ಎಲ್ಲ ನೋಡಿದ ತಕ್ಷಣ ನಂಗೆ ಭಯ ಆಗ್ಬಿಡ್ತಿದ್ದೀನಿ ಓ ಸೂಪರ್

ಸ್ನೇಕ ಕಡಿಯೋದಿಲ್ವಂತೆ ಅವರು ಹೇಳ್ತಿದ್ದಾರೆ ನನಗೂ ಗೊತ್ತಿಲ್ಲ ಫೈನಲಿ ಕಾಂಚಿಪುರಂ ಬಂದೆ ಕಾಂಚಿಪುರಂ ಅಲ್ಲಿ ನಾನು ಎಲ್ಲಿದ್ದೀನಿ ಅಂತಂದ್ರೆ ಹಿಂದೆಗಡೆ ಕಾಣ್ತಾ ಇದೆಯಲ್ಲ ದೊಡ್ಡದು ಟೆಂಪಲ್ ಹಿಂದೆಗಡೆ ಕಾಣ್ತಾ ಇದೆಯಲ್ಲ ಇದು ಏಕಾಂಬರನಾಥ್ ಟೆಂಪಲ್ ಅಂತೆ ಸೊ ಏಕಾಂಬರನಾಥ ಟೆಂಪಲ್ ಒಳಗಡೆ ಹೋಗೋಣ ಅಲ್ಲಿ ಕ್ಯಾಮ್ರಾ ಹಲೋ ಮಾಡೋದಿಲ್ಲ ಅನ್ಸುತ್ತೆ ಸೊ ಹೊರ್ಗಡೆನೇ ಎಲ್ಲ ನಿಂತ್ಕೊಂಡು ನೋಡಿ ವಿಡಿಯೋ ಮಾಡಿಕೊಂಡು ಮತ್ತೆ ನಾನು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ಹೊರ್ಗಡೆ ನೋಡಿ ಇಲ್ಲೊಂದು ಮಂಟಪ ಇದೆ ಎಷ್ಟು ಸುಂದರವಾಗಿದೆ ತುಂಬ ಎತ್ತರವಾದ ಕಲ್ಲುಗಳಿಂದ ಕೆತ್ತನೆ ಮಾಡಿ ಕಟ್ಟಿದ್ದಾರೆ ಮತ್ತು ಅದರಲ್ಲೆಲ್ಲ ದೇವಾನು ದೇವತೆಗಳನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ ತುಂಬ ಅದ್ಭುತವಾಗಿದೆ ಇದು ಮಾತ್ರ ಹತ್ರ ಹೋಗ್ತಾ ಇದ್ದೀನಿ ಬನ್ನಿ ನೋಡೋಣ ಯಾವ ಥರ ಕೆತ್ತನೆ ಮಾಡಿದ್ದಾರೆ ಇದೆ ಒಳಗಡೆ ಎಂಟ್ರಿ ಇಲ್ಲ ಅನ್ಸುತ್ತೆ ಗೊತ್ತಿಲ್ಲ ಬನ್ನಿ ಒಳಗಡೆ ಹೋಗಿ ನೋಡೋಣ ಈ ಏಕಾಂಬರನಾಥ ಟೆಂಪಲ್ನ ಇವಾಗ ತಾನೆ ಎಲ್ಲ ಜೀರ್ಣೋದ್ಧಾರ ಮಾಡ್ತಿದ್ದಾರೆ ನೋಡಿ ಮತ್ತೆ ಹೊಸಗೆಲ್ಲ ಕಟ್ಟುತ್ತಾ ಇದ್ದಾರೆ ತುಂಬಾ ತುಂಬಾ ವರ್ಷದಾಗಿರೋದ್ರಿಂದ ಇದು ಮೋಸ್ಟ್ಲಿ ಎಲ್ಲ ಬಿರುಕ್ ಬಿಟ್ಟಿದೆ ಅನ್ಸುತ್ತೆ ಹಾಗಾಗಿ ಮತ್ತೆ ಇದನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ ಮತ್ತೆ ಇಲ್ಲೊಂದು ಇಲ್ಲೊಂದು ಮಂಟಪ ಇದೆ ನೋಡಿ ಇದು ಕೂಡ ತುಂಬಾ ಎತ್ತರವಾದ ಮಂಟಪ ಇದು ಏಕಾಂಬರನಾಥ ದರ್ಶನ ಮಾಡೋದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ನೋಡಿ ಎಷ್ಟು ಎತ್ತರ ಇದೆ ವಾಹ್ ಇಲ್ಲೇನು ನೋಡ್ತಾ ಇದ್ರಲ್ಲ ಇದು ಏಕಾಂಬರನಾಥ್ ಟೆಂಪಲ್ಗೆ ಜಸ್ಟ್ ಗೇಟ್ ಅಷ್ಟೇ ಇದು ಮೈನ್ ದೇವಸ್ಥಾನ ಅಲ್ಲಿದೆ ಒಳಗಡೆ ಅಲ್ಲಿದೆ ನೋಡಿ ಎಷ್ಟು ದೊಡ್ಡ ಗೇಟ್ ಇದೆ ಎಷ್ಟು ದೊಡ್ಡ ಡೋರ್ ಇದೆ ಕಲ್ಲಿನ ಕೆತ್ತನೆಗಳು ಮಾತ್ರ ತುಂಬ ವಿಭಿನ್ನವಾಗಿದ್ದಾವೆ ನೋಡಿ ಎಷ್ಟು ಎತ್ತರ ಇದೆ ಇದು ವಾ ಇನ್ನು ಒಳಗಡೆ ಹೋಗೋದಾದರೆ ಇವಾಗ ಏನು ನೋಡ್ತಾ ಇದ್ದೀವಲ್ಲ ಇದು ಏಕಂಬರನಾಥ ಟೆಂಪಲ್ ಅದಕ್ಕೆ ಮೇಲ್ಗಡೆ ಇದೆ ಅಲ್ಲ ಅದು ಗೋಪುರ ಚಿಕ್ಕ ಗೋಪುರ ಇದು ಮೇನ್ ಟೆಂಪಲ್ ಗರ್ಭಗುಡಿ ಮೇಲ್ಗಡೆ ಆ ಗೋಪುರ ಕಟ್ಟಿದ್ದಾರೆ ಮತ್ತೆ ಇಲ್ಲೊಂದು ಗೋಪುರ ಇದೆ ನೋಡಿ ಇದು ತುಂಬ ಎತ್ತರ ಇದೆ ಅಂದರೆ ಅದರೊಳಗಡೆ ಯಾವ ದೇವರು ಇಲ್ಲ ಏನೂ ಇಲ್ಲ ಹಾಗೆ ಕಟ್ಟಿದ್ದಾರೆ ಮತ್ತೆ ಅಲ್ಲೊಂದು ಇದೆ ಎರಡು ಗೇಟ್ ಇದೆ ಅಂದರೆ ಮೋಸ್ಟ್ಲಿ ಇವು ಗೇಟ್ ಅನಿಸುತ್ತೆ ಇದು ಬನ್ನಿ ಒಳಗಡೆ ಹೋಗೋಣ ಕ್ಯಾಮ್ರಾ ಹಾಲೋ ಇದೆಯೋ ಇಲ್ವ ಗೊತ್ತಿಲ್ಲ ಆದಷ್ಟು ಟ್ರೈ ಮಾಡಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹಾಗೆ ಮುಂದೆ ಬಂದರೆ ಇಲ್ಲೊಂದು ಕಲ್ಯಾಣಿ ಇದೆ ನೋಡಿ ಎಷ್ಟು ದೊಡ್ಡ ಕಲ್ಯಾಣಿ ಇದೆ ಸೊ ಅಲ್ಲಿ ಏಕಾಂಬರನಾಥ ದೇವ್ರನ್ನ ಕುಂಡರಿಸಿ ಏನಾದರೂ ಅಭಿಷೇಕ ಇಲ್ಲ ಪೂಜೆ ಏನಾದರೂ ಮಾಡ್ಬೋದು ಅನಿಸುತ್ತೆ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು ಅನಿಸುತ್ತೆ ಇವಾಗ ಏನೂ ಇಲ್ಲ ನೋಡಿ ಎಷ್ಟು ದೊಡ್ಡದಿದೆ ಕಲ್ಯಾಣಿ ಇದು ಆ ಕಡೆ ನೋಡ್ತಾ ಇರೋದು ಅದು ಏಕಾಂಬರನಾಥ ದೇವಸ್ಥಾನ ಇವಾಗ ಏಕಾಂಬರನಾಥನ್ ಟೆಂಪಲ್ ನೋಡಿದ್ದಾಯಿತು ಇವಾಗ ಇಲ್ಲಿಂದ ಕೈಲಾಸನಾಥ ಟೆಂಪಲ್ ಅಂತ ಇದೆ ಅದು ಇಲ್ಲಿಂದ ಸುಮಾರು ಒಂದು ಒಂದು ಕಿಲೋಮೀಟರ್ ಇಷ್ಟೇ ಅಷ್ಟೇ ಇದೆ ಅನಿಸುತ್ತೆ ಸೊ ಇವಾಗ ಅಲ್ಲಿಗೆ ಹೊರಡೋಣ ತುಂಬ ಹಸುವಾಗಿದೆ ಈ ಕಾಂಚಿಪುರಂ ಅಲ್ಲಿ ಒಂದು ನಾಲ್ಕೈದು ಕಡೆ ಟಿಫನ್ ಕೇಳದೆ ಕೊಟ್ಟಿಲ್ಲ ಸೊ ಇಲ್ಲಿ ಕೇಳೋಣ ಅಣ್ಣಾಜಿ ನಮಸ್ತೆ ನಮಸ್ತೆ ಸೈಕ್ಲಿ ಆಲ್ ಇಂಡಿಯಾ ಸೈಕ್ಲಿಂಗ್ ವಿತೌಟ್ ಮನಿ ಟ್ರಾವೆಲ್ ತೋಡ ಟಿಫನ್ ಸೇವಾ ಕರ್ತಾಯಿದೆ ಇದರ್ ಇದರ್ ಹಾಂ ಓಕೆ ಥ್ಯಾಂಕ್ ಯು ಬ್ರೋ ಸೊ ಒಂದು ಎರಡು ಮೂರು ಕಡೆ ಕೇಳಿದೆ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ ಹಾಗಾಗಿ ಮತ್ತೆ ಬಂದ ತಕ್ಷಣ ಇರೋದು ಸರಿ ಆಯಿತು ಊಟ ಮಾಡಿ ಟಿಫನ್ ಮಾಡಿ ಅಂತ ಹೇಳಿದ್ರು ಆಯಿತು ಸೊ ಅನ್ನ ಅವರು ಟಿಫನ್ನ ಮೂರು ಇಡ್ಲಿ ಕಟ್ಟಿದ್ದಾರೆ ಮೂರು ಇಡ್ಲಿ ತಿಂದ್ಕೊಂಡು ನೆಕ್ಸ್ಟು ಕೈಲಾಸನಾಥ ಟೆಂಪಲ್ ಇದೆ ಆ ಕಡೆ ಹೊರಡೋಣ ತುಂಬ ಹಸುವಾಗಿದೆ ಗುರುವೇ ನಾನಿವಾಗ ತೋರ್ಸೋದು ಕೊರಟಿರೋದು ಕಾಂಚೀಪುರಮಲ್ಲಿ ಒಂದು ಪ್ರಾಚೀನ ಕಾಲದ ದೇವಸ್ಥಾನ ಇದೆ ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಇದನ್ನು ಪಲ್ಲವರ ಪಲ್ಲವರ ರಾಜ ನರಸಿಂಹರಾಜ ಅವರು ಇದನ್ನು ಕಟ್ಟಿರೋದು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಕಟ್ಟಿರೋ ದೇವಸ್ಥಾನ ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ ಇದೆ ನೋಡಿ ಈ ದೇವಾಲಯ ಕೈಲಾಸನಾಥ ದೇವಾಲಯ ನೋಡಿ ಎಲ್ಲ ಹೇಗಿದೆ ಸೂಪರಾಗಿದೆ ಅಲ್ವಾ ನೋಡಿ ಎಲ್ಲದರಲ್ಲೂ ಒಂದೊಂದು ದೊಡ್ಡ ದೊಡ್ಡ ಮಂಟಪ ಇದೆ ಈ ಮಂಟಪದಲ್ಲಿ ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ ಇದರಲ್ಲೂ ಕೂಡ ಶಿವಲಿಂಗ ಇದೆ ನೋಡಿ ಇದರಲ್ಲಿ ಏನೂ ಇಲ್ಲ ಎಲ್ಲ ಕಲ್ಲೆಲ್ಲ ಕರ್ಗೋಗಿದೆ ವಿಗ್ರಹಗಳು ಮಾತ್ರ ಹಾಗೇ ಇದ್ದಾವೆ ನೋಡಿ ಇದರಲ್ಲೂ ಕೂಡ ಒಂದು ಶಿವಲಿಂಗ ಇದೆ ಒಳಗಡೆ ಯಾವುದ್ಯಾವುದೋ ದೇವರನ್ನು ಕೆತ್ತನೆ ಮಾಡಿದ್ದಾರೆ ನೋಡಿ ಹೇಗಿದೆ ಇದು ಶಿವಲಿಂಗ ಇದೆ ಇಲ್ಲೂ ಕೂಡ ಒಂದು ಶಿವಲಿಂಗ ಇದೆ ಟೋಟಲ್ಲು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಈ ಥರ ಮಂಟಪಗಳಿದ್ದಾವೆ ಒಂಬತ್ತರಲ್ಲೂ ಕೂಡ ಶಿವಲಿಂಗ ಸ್ಥಾಪನೆ ಮಾಡಿದ್ದಾರೆ ಕೆಲವೊಂದರಲ್ಲಿ ಶಿವಲಿಂಗ ಇಲ್ಲ ಇದ್ರ ಗೋಪುರ ನೋಡೋದಾದರೆ ನೋಡಿ ಈ ಥರ ಗೋಪುರ ಇದೆ ಗೋಪುರಗಳೆಲ್ಲ ಈ ಥರ ಇದ್ದಾವೆ ಇವಾಗ ಒಳಗಡೆ ಹೋಗೋಣ ಬನ್ನಿ ಒಳಗಡೆ ಯಾವ ಥರ ಇರುತ್ತೆ ನೋಡೋಣ ಒಳಗಡೆ ಬಂದರೆ ಇದೊಂದು ದೇವಸ್ಥಾನ ಇದೆ ದೇವಸ್ಥಾನ ಇದೆ ಇದನ್ನು ಓಪನ್ ಮಾಡಿಲ್ಲ ಇಲ್ಲಿ ನೋಡ್ಬೋದು ನಾವು ಕೆತ್ತನೆಗಳನ್ನ ವಾಸ್ತುಶಿಲ್ಪಗಳನ್ನ ಇಲ್ಲಿ ಒಂದು ಗಣಪತಿ ಅಲ್ಲ ಯಾವುದೋ ಋಷಿ ಇದೆ ಅನಿಸುತ್ತೆ ನೋಡಿ ಋಷಿಗಳಿದ್ದಾರೆ ಇಲ್ಲಿ ಈ ಕಲ್ಲೆಲ್ಲ ಕರ್ಗೋಗಿದ್ದಾವೆ ನೋಡಿ ಇಲ್ಲೂ ಕೂಡ ನೋಡಿ ಏನನ್ನ ಕೆತ್ತನೆ ಮಾಡಿದ್ದಾರೆ ಇದಾದ ಒಂದು ದೇವರು ಸಿಂಹದ ಮೇಲೆ ಕೂತಿದೆ ನೋಡಿ ಹೇಗಿದೆ ಇಲ್ಲಿರೋ ಕೆತ್ತನೆಗಳು ಇಲ್ಲಿರೋ ವಾಸ್ತುಶಿಲ್ಪ ಇದನ್ನೆಲ್ಲ ನೋಡ್ತಾ ಇದ್ರೆ ಮೈಂಡ್ ಎಲ್ಲ ಬ್ಲೋಯಿಂಗ್ ಆಗುತ್ತಲ್ಲ ಗುರುವೆ ಹಂಗಿದಾವೆ ಕೆತ್ತನೆಗಳು ನೋಡಿ ಎಲ್ಲೂ ಕೂಡ ಒಂದು ಸ್ವಲ್ಪ ಜಾಗ ಇಲ್ಲ ಎಲ್ಲ ಕಡೆ ಯಾವ ಕಡೆ ನೋಡಿದ್ರು ಯಾವುದಾದ್ರೂ ಒಂದು ಚಿಕ್ಕ ಚಿಕ್ಕ ವಿಗ್ರಹಗಳಾದರೂ ಕಾಣ್ತಾ ಇರ್ತವೆ ನೋಡಿ ಇಲ್ಲಿ ಒಂದು ನಂದಿ ಇದೆ ಅನ್ಸುತ್ತೆ ನಂದಿ ಹೊಡೆದೋಗಿಬಿಟ್ಟಿದೆ ಇಲ್ಲಿ ಒಂದು ನಂದಿ ಇದೆ ನೋಡಿ ನೋಡಿ ಹೇಗಿದ್ದಾವೆ ವಿಗ್ರಹಗಳು ಆಗಿದೆ ಸೂಪರಾಗಿದೆ ಗುಡಿ ಒಳಗಡೆ ಕೈಲಾಸನಾಥನಿಗೆ ಎಲ್ಲ ಅಭಿಷೇಕ ಮಾಡ್ತಾರಲ್ಲ ಅದೆಲ್ಲ ನೀರು ಇಲ್ಲಿಗೆ ಬಂದು ಬೀಳುತ್ತೆ ನೋಡಿ ಹೇಗಿದೆ ಇಲ್ಲಿ ಒಂದು ನಾವು ಸುಬ್ರಹ್ಮಣ್ಯನ ವಿಗ್ರಹ ನೋಡ್ಬೋದು ನೋಡಿ ಈ ಕೈಲಾಸನಾಥ ದೇವಾಲಯನ ಪಲ್ಲವರ ರಾಜ ರಾಜಸಿಂಹ ಅವರು ಇದನ್ನು ಇಪ್ಪತ್ತೆಂಟು ವರ್ಷಗಳ ಕಾಲ ಇದನ್ನು ನಿರ್ಮಾಣ ಮಾಡ್ತಾರೆ ಕ್ರಿಸ್ತಪೂರ್ವ ಏಳ್ನೂರಿಂದ ಏಳ್ನೂರ ಇಪ್ಪತ್ತೆಂಟರವರೆಗೂ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ ದರ್ಶನ ಅಥವಾ ದೇವಾಲಯ ನೋಡಿಕೊಂಡು ಅಲ್ಲಿಂದ ಹಾಗೆ ಒಂದು ಒಂದು ಕಿಲೋಮೀಟರ್ ಹಾಗೆ ಮುಂದೆ ಬಂದರೆ ಈ ಕಾಂಚಿಪುರಮಲ್ಲಿ ಇನ್ನೊಂದು ಮುಖ್ಯವಾದ ದೇವಸ್ಥಾನ ಇದೆ ಆ ದೇವಸ್ಥಾನ ನೋಡೋದಕ್ಕೆ ಇದ್ದೀನಿ ಇವಾಗ ಕಂಚಿ ಕಾಮಾಕ್ಷಿ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ ಒಳಗಡೆ ದರ್ಶನ ಮಾಡೋದಕ್ಕೆ ಮತ್ತು ನಿಮಗೆ ತೋರ್ಸೋದಕ್ಕೆ ಒಳಗಡೆ ಕ್ಯಾಮ್ರಾ ಹಲೋ ಇಲ್ಲ ಅನಿಸುತ್ತೆ ಆದಷ್ಟು ನೋಡ್ತೀನಿ ಟ್ರೈ ಮಾಡ್ತೀನಿ ಒಳಗಡೆ ಹೋಗಿ ತೋರ್ಸೋದಕ್ಕೆ ಬನ್ನಿ ಇವಾಗ ದರ್ಶನ ಮಾಡೋದಕ್ಕೆ ಹೋಗೋಣ ಈ ಕಾಮಾಕ್ಷಿ ಟೆಂಪಲ್ ಒಳಗಡೆ ಬಂದ ತಕ್ಷಣ ಎಷ್ಟು ರಶ್ ಇದೆ ನೋಡಿ ಅಲ್ಲಿ ನಿಂತಿದ್ದಾರೆ ನೋಡಿ ಆ ದೇವಸ್ಥಾನದ ಕೆಳಗಡೆ ಎಲ್ಲ ಅವರೆಲ್ಲರೂ ಕೂಡ ದರ್ಶನ ಮಾಡೋದಕ್ಕೆ ಕೂತಿದ್ದಾರೆ ಪಾಪ ಸುಮಾರು ಗಂಟೆಗಳ ಕಾಲ ಆಗುತ್ತೆ ಅನಿಸುತ್ತೆ ದರ್ಶನ ಮಾಡೋದಕ್ಕೆ ತುಂಬ ರಶ್ ಇದೆ ಟೆಂಪಲ್ ಮಾತ್ರ ಇವರೆಲ್ಲರೂ ಕೂಡ ಕೂತಿರೋದೆಲ್ಲ ದರ್ಶನ ಮಾಡೋದಕ್ಕೆ ಕೂತಿದ್ದಾರೆ ಬಟ್ ನಾನು ದರ್ಶನ ಮಾಡೋದಕ್ಕೇನು ಹೋಗೋದಿಲ್ಲ ಆದಷ್ಟು ಬೇಗ ನಾನು ಸಂಜೆ ಒಳಗಡೆ ಸಿಟಿಯಿಂದ ಹೊರಗಡೆ ಹೋಗಬೇಕು ಸೊ ಇಲ್ಲೊಂದು ಕಲ್ಯಾಣಿ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಯಾಣಿ ವಾಹ್ ಸಿಕ್ಕ ಮೀನಿದೆ ಗುರು ಇಲ್ಲಿ ತುಂಬ ಅದ್ಭುತವಾಗಿದೆ ದೇವಸ್ಥಾನ ಮಾತ್ರ ನೋಡೋದಕ್ಕೆ ಏನೋ ಒಂಥರ ಗುಡ್ ವೈಬ್ಸ್ ತುಂಬ ಕೂಲ್ ಆಗಿದೆ ವೆದರ್ ಮಾತ್ರ ಮಸ್ತ್ ಇದೆ ನೋಡಿ ಈ ಕಡೆ ಎಲ್ಲ ಚೆನ್ನಾಗಿದೆ ಈ ಕಾಮಾಕ್ಷಿ ಟೆಂಪಲ್ಗೆ ಅಲ್ಲಿ ಕಾಣ್ತಾ ಇದೆ ನೋಡಿ ಅದು ಗೋಪುರಂ ಆ ಥರ ಒಂದು ನಾಲ್ಕು ಗೋಪುರ ಇದೆ ಅನ್ಸುತ್ತೆ ನಾಲ್ಕಕ್ಕಿಂತ ಜಾಸ್ತಿನೇ ಇದೆ ಗೋಪುರ ಎಲ್ಲ ಕಡೆನು ಬಾಗ್ಲಿದೆ ಎಲ್ಲ ಕಡೆನು ಒಳಗಡೆ ಬರ್ಬೋದು ಸೊ ಇವಾಗ ಒಂದು ರೌಂಡಿಂಗ್ ಹಾಕೊಂಡು ಬರೋಣ ಬನ್ನಿ ದೇವಸ್ಥಾನ ಯಾವ ಥರ ಇದೆ ನೋಡೋಣ ನೋಡಿ ಅಪರೂಪಕ್ಕೆ ಈ ದೇವಸ್ಥಾನದ ಹತ್ರ ಪ್ರಸಾದ ಕೊಡ್ತಾ ಇದ್ದಾರೆ ಭಾಳ ಖುಷಿ ಆಯ್ತು ಇದು ನೋಡಿ ಅಂದರೆ ಇವರೆಲ್ಲ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಿರೋರಿಗೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ಬಟ್ ಈ ಕಡೆ ಎಲ್ಲ ದರ್ಶನ ಮಾಡೋರು ಕ್ಯೂನಲ್ಲಿ ನಿಂತಿದ್ದಾರೆ ಈ ಈ ದೇವಸ್ಥಾನ ಇದೆಯಲ್ಲ ಸುತ್ತೂರ ಕೂಡ ಈ ತರ ಇದೆ ಇದ್ರ ಸುತ್ತೂರ ಜನ ಇದಾರೆ ನೋಡಿ ಸುಮಾರು ಗಂಟೆಗಳ ಕಾಲ ನಿಂತಿದ್ದಾರೆ ಇಲ್ಲೇನ ಈ ಜಾಗದಲ್ಲಿ ಹೆಣ್ಮಕ್ಳೆಲ್ಲ ಮಾಲೆ ಆಗ್ತಾರೆ ಅನ್ಸುತ್ತೆ ನೋಡಿ ಎಲ್ಲರೂ ಕೂಡ ಸೀರೆ ಉಟ್ಕೊಂಡು ಬಂದಿದ್ದಾರೆ ಇಲ್ಲಿಗೆ ಇಲ್ಲಿಂದನೇ ದರ್ಶನ ಮಾಡ್ಕೊಬಿಡೋಣ ಬನ್ನಿ ನೋಡಿ ಇಲ್ಲಿ ಇಲ್ಲಿ ನೋಡ್ತಾ ಇದ್ರಲ್ಲ ಇದೆ ನೋಡಿ ಕಾಮಾಕ್ಷಿ ಅಮ್ಮ ಅವರು ಗರ್ಭದ್ ಗುಡಿ ಒಳಗಡೆ ಸೇಮ್ ಇದೆ ದೇವರು ಇಲ್ಲಿರೋದು ಅಂದ್ರೆ ಇದನ್ನ ಇಲ್ಲೇ ಫೋಟೋ ತಂದು ಇಟ್ಟಿದ್ದಾರೆ ಸೊ ಇಲ್ಲೇ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೊರಡೋಣ ಚಿಕ್ಕಾಬೆಟ್ಟೆ ರಶಿದ ಗುರು ಇಲ್ಲಿ ನೋಡಿ ಎಷ್ಟು ಜನ ಇದೆ ಭಕ್ತಾದಿಗಳು ಮಾತ್ರ ತುಂಬಿ ತುಳುಕಾಡ್ತಾ ಇದ್ದಾರೆ ಈ ಜಾಗದಲ್ಲಿ ಕಾಮಾಕ್ಷಿ ಟೆಂಪಲ್ ನೋಡಿಕೊಂಡು ಇವಾಗ ಆ ಕಡೆ ಹೀಗೆ ಮುಂದೆ ಹೋಗ್ತಾ ಇದ್ದೀನಿ ಇಲ್ಲಿ ಭೋಜನ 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 ಹಾಂ ಇಲ್ಲಿ ಊಟದ ವ್ಯವಸ್ಥೆ ಇದೆ ಇಲ್ಲಿ ಊಟ ಮಾಡಿಕೊಂಡು ಇವಾಗ ಹಾಗೆ ಮುಂದೆ ಕಡೆ ಹೊರಡೋಣ ನನಗೆ ಕಾಮಾಕ್ಷಿ ಮತ್ತು ಮೀನಾಕ್ಷಿ ಎರಡೂ ಕೂಡ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ ಸೊ ಕಾಮಾಕ್ಷಿ ಟೆಂಪಲ್ ಒಳಗಡೆ ದರ್ಶನ ಮಾಡೋದಕ್ಕಾಗಲಿಲ್ಲ ತುಂಬ ಅಂದರೆ ತುಂಬ ಜನ ಇದ್ದರು ಊಟ ಮಾಡಿಕೊಂಡು ಇಷ್ಟೊತ್ತು ನೋಡಿದ್ದೆಲ್ಲ ಕಾಂಚಿಪುರಂ ನೋಡಿದ್ವಿ ಕಾಂಚಿಪುರಮಲ್ಲಿ ಸುಮಾರು ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ ಅದರಲ್ಲಿ ಒಂದು ಅಷ್ಟೇ ನೋಡಿದ್ವಿ ನೂರಕ್ಕಿಂತ ಹೆಚ್ಚು ದೇವಸ್ಥಾನಗಳಿದ್ದಾವೆ ಕಾಂಚಿಪುರಮಲ್ಲಿ ಸೊ ಅವನ್ನೆಲ್ಲ ನೋಡೋದಕ್ಕಾಗಲಿಲ್ಲ ಒಂದು ನಾಲ್ಕು ನೋಡಿಕೊಂಡು ಇವಾಗ ನಾನು ಮಹಾಬಲಿಪುರಂ ಕಡೆ ಹೊರಡ್ತಾ ಇದ್ದೀನಿ ಮಹಾಬಲಿಪುರಂ ಇಲ್ಲಿಂದ ಅರವತ್ತು ನಾಲ್ಕು ಕಿಲೋಮೀಟರ್ ಇದೆ ಸೊ ಅಲ್ಲೂ ಕೂಡ ಪ್ರಾಚೀನ ಕಾಲದ ದೇವಸ್ಥಾನಗಳಿದ್ದಾವೆ ಮತ್ತು ಕೆಲವೊಂದು ಕೇವ್ಸ್ ಇದ್ದಾವೆ ಅವನ್ನೆಲ್ಲ ನಿಮಗೆ ತೋರಿಸೋದಕ್ಕೆ ಹೋಗ್ತಾಯಿದ್ದೀನಿ ಇವಾಗ ಮಹಾಬಲಿಪುರಂ ಕಡೆ ಹೊರಡೋಣ ಬನ್ನಿ